Hi friends, good morning. ನಾನಾದರೆ ಬೆಳಗ್ಗೆ ಕನಕಾಂಬರ ಗಿಡಗಳು ಇವು, ಕನಕಾಂಬರ ಗಿಡಗಳು ಸ್ವಲ್ಪ ಸ್ವಲ್ಪ ಮೊಳಕೆ ಇದ್ದಾಗೆ ನಾನು ಕವರಕ್ಕೆ ಹಾಕಿಕ್ಕಿದ್ನಿ. ಇವಾಗ ಮಳೆ ಬೀಳ್ತೈತೆ ಅಲ್ಲ, ಇದೆಲ್ಲ ಹುಳಾಕಣ ಅಂತ ನಾನು ಇದು ಇಲ್ಲಿ ಇಕ್ಕೊಂಡಿದ್ನಿ. ಇವಾಗ ಇದೆಲ್ಲ ಹುಳಾಕ್ತೀನಿ. ಎಲ್ಲ ಗುಳಿಗಳು ತೆಗ್ದಂದು ಗುಳಕ್ಕೆ ಹಾಕಿ ಮಣ್ಣೆ ತೆಂಬಂದಿದ್ನಿ, ಅದು ಹಾಕಿ ಹುಳಾಕ್ತೀನಿ. ಈ ಥರ ಗುಳಿಗಳು ಹಾಕ್ದಂದು ಗಿಡಗಳು ಉಳಿದ್ರೆ ಚೆನ್ನಾಗಿ ಬರ್ತಾವ. ಇದು ಕೆರೆಯಾಗಿನ ಮಣ್ಣು ಮಣ್ಣು ಗಿಡಗಳು ಚೆನ್ನಾಗಿ ಅಂಟ್ಕೊಳ್ತದ ಅಂತ ನಾನು ದೂರ ಕೆರೆಯಿಂದ ಎತ್ಕೊಂಡ್ಬಂದಿದ್ನಿ. ನಾನು ಸಣ್ಣ ಸಣ್ಣ ಮೊಳಕೆಗಳು ತಂದು ಕವರ್ಗೆ ಹಾಕಿ ಇಕ್ಕಿದ್ನಿ ಈ ಥರ. ನನಗೆ ಕನಕಾಂಬರ ಗಿಡಗಳಂದ್ರೆ ತುಂಬ ಇಷ್ಟ. ನಮ್ಮದು ಕೆಂಪು ಕೆಂಪು ನೆಲ.
ಹಸಿಮೆಣ್ಸಿನ್ಕಾಯಿ ಗಿಡ ಸ್ವಲ್ಪ ಉಳ್ಕೊಂಡಿದ್ನಿ, ಇನ್ನೂ ಸಣ್ಣ ಗಿಡಗಳು. ಇದು ಕೊಬ್ಬು ಕೊಬ್ಬು ಗಿಡ, ಚೆಂಡು ಹೂವು, ಕೊತ್ತಂಬರಿ ಸೊಪ್ಪು ಇವಾಗ ಸ್ವಲ್ಪ ಮೊಳಕೆ ಬಂದೈತೆ. ಹೀರೆಕಾಯಿ ಗಿಡ ಸ್ವಲ್ಪ ಉಳ್ಕೊಂಡಿದ್ನಿ. ಇವಾಗ ಪಿಂದಿಗಳೆಲ್ಲ ಇವಾಗ ಸ್ಟಾರ್ಟ್ ಐತೆ ಕಾಯಿ ಬಿಡೋದು, ಎಲ್ಲ ಹೂವು ಪಿಂದಿ ಜಾಸ್ತಿ. ಬದನೆಕಾಯಿ ಗಿಡದಾಗ ಹುಲ್ಲು ಜಾಸ್ತಿ. ಇವತ್ತೆಲ್ಲ ಕೆಲ್ಸಕ್ಕೆ ಹೋಗಲ್ಲ, ಮನೆಗೆ ಇದ್ದು ಖಾಲಿಗೆ ಇದ್ನಲ್ಲ, ಎಲ್ಲ ಕ್ಲೀನ್ ಮಾಡಿ ಗೊಬ್ಬರ ಹಾಕಿ ಕೆರೆ ಮಣ್ಣು ತಂದು ಹಾಕಿದ್ನಿ. ನೋಡಿ ಬೆಳೆ ಬದನೆಕಾಯಿ ಗಿಡ ಎಲ್ಲ ಹೂವು ಪಿಂದಿಗಳೈತೆ. ನಾವು ಮನೆ ಹತ್ರ ಏನೋ ಅದೊಂದು ಇದೊಂದು ಗಿಡ ಉಳ್ಕೊಂಡ್ರೆ ಏನೋ ಸರತದ. ಹೊತ್ತಿನ ಒಂದು ಹತ್ತು ಗಿಡ ಉಳಿದ್ನಿ ಕನಕಾಂಬ್ರ ಗಿಡ. ಅಷ್ಟು ಬಿಸಿಲು ಜಾಸ್ತಿ ಆಗೈತು, ಬಿಸಿಲಾಗ ಹೊಡಿದ್ರೆ ಉಳಿದ್ರೆ ಚೆನ್ನಾಗಿರಲ್ಲ ಅಂತ ನಾನು ಹತ್ತು ಗಿಡಕ್ಕೆ ಸ್ಟಾಪ್ ಮಾಡಾಕಿದ್ನಿ. ಇನ್ನೂ ಒಂದು ಹತ್ತು ಗಿಡ ಐತೆ. ಈ ಸಲ ಯಾವಾಗನ ಖಾಲಿಗ ಇದ್ದಾಗ ಉಳಾಕ್ತೀನಿ.